ಆಯಿತು, ಇಲ್ಲಿ ಆಕ್ಯುಪೆನ್ಸಿ ಸರ್ಟಿಫಿಕೇಟು ಎಲ್ಲ ಬಿಲ್ಡರ್ಸ್ನ ಹತ್ರ ಹೋಗಿ ಕೇಳಿ. ಈಗ ಕೆಂಪಣ್ಣ ಆ ಮನುಷ್ಯನೇ ಇವ್ರ ಭ್ರಷ್ಟಾಚಾರವನ್ನು ನೋಡ್ಬಿಟ್ಟು ಸತ್ತೇ ಹೋಗ್ಬಿಟ್ಟ ಮನುಷ್ಯ. ಇವತ್ತು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡಬೇಕಾದ್ರೆ ಒಂದು ಸ್ಕ್ವೇರ್ ಫುಟಿಗೆ ಎಷ್ಟು ಚಾರ್ಜ್ ಮಾಡ್ತಿದ್ದಾರೆ? ಇವತ್ತು ಯಾವುದೇ ಬಿಲ್ಡರ್ಸ್ ಇದಾರಲ್ಲ, ಅವ್ರು ಹೋಗಿ ಕೇಳಿ ನೀವು, ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಯಾರಿಗೆ ಹೋಗ್ತಿದೆ ಈ ಟ್ಯಾಕ್ಸು? ಈ ಥರ ಪರಿಸ್ಥಿತಿ ಬಂದಿದೆ. ಇದನ್ನೆಲ್ಲ ಇನ್ನೊಂದು ಕಡೆ ವಿಷಾಂತರವನ್ನು ಮಾಡಬೇಕು. ಇವಾಗ ಏನು ನಡೆದಿದೆ, ಸರ್ಕಾರದ ವಿರುದ್ಧವಾದಂಥ ಭಾವನೆ ಜನರಲ್ಲಿ ಇದೆಯಲ್ಲ, ಅದನ್ನು ಡೈವರ್ಟ್ ಮಾಡಬೇಕು, ಡಿಫ್ಲೆಕ್ಟ್ ಮಾಡಬೇಕು ಇಶ್ಯೂಸನ್ನು. ಇನ್ನೊಂದು ಕಡೆ ಮೂಡ ಹಗರಣ ಇರ್ಬೋದು, ಅಲ್ಲಿ ಸೈಟ್ ತೊಗೊಂಡು ಸಿಗಾಕೊಂಡ್ರು, ವಾಲ್ಮೀಕಿ ಹಗರಣ ಆಯಿತು, ಪ್ರಿಯಾಂಕ್ ಖರ್ಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎಸ್ ಹೆಸರು ಬರೆದಿಟ್ಟು ಸತ್ತೋಗುವಂಥ ಪ್ರಕರಣ ಆಯಿತು, ಗುತ್ತಿಗೆದಾರರು ಸತ್ತೋಗಿದ್ದಾರೆ ಇವತ್ತು. ಹೀಗೆ ಒಂದು ಒಂದ್ರ ಹಿಂದೆ ಒಂದು ಪ್ರಕರಣಗಳು ಸಂಭವಿಸ್ತಾನೆ ಇದ್ದಾವೆ. ಈ ಥರ ಭ್ರಷ್ಟಾಚಾರಗಳು ಒಂದು ಕಡೆ, ಸರ್ಕಾರದ ವೈಫಲ್ಯ ಇನ್ನೊಂದು ಕಡೆ, ಅಭಿವೃದ್ಧಿ ಕಾರ್ಯ ಕಾರ್ಯವನ್ನು ಮಾಡಲಿಕ್ಕೆ ಒಂದು ಒಂದು ಪೈಸೆನೂ ದುಡ್ಡಿಲ್ಲದ ಪರಿಸ್ಥಿತಿ, ಅದ್ರ ಜೊತೆಗೆ ಜನಕ್ಕೆ ಕಸ ತೆಗೆಯೋಕ್ಕೂ ದುಡ್ಡು ಕೇಳ್ತಾ ಇದ್ದಾರೆ, ನೀರ್ದು ಬೆ ನೀರಿನ ಬೆಲೆನೂ ಕೂಡ ಜಾಸ್ತಿಯನ್ನು ಮಾಡ್ತಾ ಇದ್ದಾರೆ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಹೀಗೆ ಸಾಲು ಸಾಲು ಸಮಸ್ಯೆಗಳ ಆಗರ ಕಾಣಿಸ್ತಾ ಇರೋದ್ರಿಂದ ಜನರನ್ನ ಒಟ್ಟಿಗೆ ಈ ಥರ ಜಾತಿ ವಿಚಾರದಲ್ಲಿ ಚರ್ಚೆ ಮಾಡಿಕೊಂಡು ಅದರಲ್ಲಿ ಅವರು ಮಗ್ನರಾಗಿರಬೇಕು. ಇವರು ಸರ್ಕಾರದ ವೈಫಲ್ಯದ ಬಗ್ಗೆ ಯಾರು ಮಾತಾಡಬಾರ್ದು ಅನ್ನೋದಕ್ಕೆ ಇದೊಂದು ಮೋಡಸ್ ಆಪರೆಂಡಿ ಇದು. ಈ ಒಂದು ತಂತ್ರಗಾರಿಕೆಯನ್ನು ಸಿದ್ದರಾಮಯ್ಯನವರು ಮಾಡಿದರೆ ದುರದೃಷ್ಟವಶಾತ್ ಅವ್ರ ಪಕ್ಷದಲ್ಲಿ ಆ ಚೇರಿಗೆ ಆಸೆ ಮಾಡ್ತಿರೋರು ನನ್ನ ಜಾತಿಯವ್ರ ಸಂಖ್ಯೆ ಕಮ್ಮಿ ಆಯಿತು, ಇನ್ಯಾರೋ ಚೇರ್ನ ಎಳೆಯೋಕೆ ಹೋಗ್ದಿರೋರು ಅವರಿಗೂ ನಮ್ಮ ಜಾತಿಯವ್ರ ಸಂಖ್ಯೆ ಕಮ್ಮಿ ಆಯಿತು, ನಮ್ಮ ನಮ್ಮ ಜಾತಿಯವ್ರನ್ನ ಒಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಇವರೆಲ್ಲ ಹೊರಟಿದ್ದಾರೆ. ನನಗೆ ನಿಜಕ್ಕೂ ಈ ನಮ್ಮ ಈ ಏನು ನಾಯಕರುಗಳ ಮನಸ್ಥಿತಿ ಏನಿದೆಯಲ್ಲ, ನಮ್ಮ ಸಂಖ್ಯೆ ಕಮ್ಮಿ ಆಯಿತು ಅಂತ ಹೋರಾಟ ಮಾಡ್ತಿದ್ದಾರಲ್ಲ, ಅವ್ರ ಬಗ್ಗೆ ಅಯ್ಯೋ ಅನಿಸುತ್ತೆ. ನಾಳೆ ಬೆಳಗ್ಗೆ ನೀವು ಯಾರು ಉಳಿದಿರಲ್ಲ, ಇದೇ ಥರ ಹೊಡೆದಾಡ್ತಾ ಇದ್ರೆ ಎಲ್ಲ ಜಾತಿಗಳು ಒಡೆದು ಹಿಂದೂ ಸಮಾಜನೇ ಉಳಿಯಲ್ಲ. ಸಿದ್ದರಾಮಯ್ಯನವ್ರನ್ನ ಇವತ್ತಾದ್ರೂ ಕೂಡ ಅವರ ತಂತ್ರಗಾರಿಕೆಯನ್ನು ಅರ್ಥ ಮಾಡಿಕೊಂಡು ಫಸ್ಟು ನಿಮ್ಮ ಪಕ್ಷದಲ್ಲಿ ಈ ರೀತಿ ಅವರು ಜಾತಿ ಗಣತಿಯನ್ನು ಹೊರಹಾಕಿ, ಅದು ಸ್ಯಾಂಪಲ್ ಸರ್ವೆ ಮುಖಾಂತರ ಮಾಡಿರುವಂಥ ಜಾತಿ ಗಣತಿಯನ್ನು ಹೊರಗಾಕಿ ಹಿಂದೂ ಸಮಾಜನ ಒಡೆಯುವಂಥದ್ದನ್ನು ನಿಲ್ಲಿಸಿ ಅಂತ ನಾನು ಕೇಳ್ಕೊಳ್ತೀನಿ.